ಏನು ಹೋತಮ್ಮ?
ಇಲ್ಲಿ ಹೊರಗಿದ್ದ ಹೇಳು ದೋಸ್ತ.
ಒಂದ್ ಎರಡು ಬೀರ, ಒಂದು ಬಿಪ್ಪಿ, ಒಂದು ಸ್ನ್ಯಾಕ್ಸ್ ತೊಗೊಂಡು ಇದ್ರ ಬಲ್ಲಿ ಬಾ, ನಮ್ಮ ಅಡ್ಡ್ಯಾಗ ಬಾ.
ಹೌದಾ ದೋಸ್ತ?
ಹಾಂ, ಜಲ್ದಿ ಬರ್ಬೇಕು.
ಬಂದೆ ಎರಡು ಮಿನಿಟ್.
ಹಾಂ, ಜಲ್ದಿ ಬಾ. ಹಾಂ, ಹೇಳಿ.
ಹೇಳ್ದವ ಮುಂದು ಏನಪ್ಪ ಇಲ್ಲೇ ಕೂತಲ್ಲೇ ಹೇಳವನಿ ಎಲ್ಲ ನಾವು ತಂದ್ ತಂದ್ ಕೊಡ್ಬೇಕು.
ಏನು ಬರ್ರಿ.
ತಗೋ ಬಾಟ್ಲಿ. ಏ ಊಟ ಗೀಟ ಮಾಡಿ ಬರೀ ದಾರ ಕುಡಿಯೋದೇ ಮಾಡ್ತೆ?
ಏ ಹುಡುಗಿ ಟೆನ್ಷನ್, ಎಲ್ಲಿ ಊಟ ಗೀಟ ಏನಿಲ್ಲ, ಊಟ ಏನೂ ಇಲ್ಲ.
ಹಾಂ ಹೆಂಗೋ ನೀನು ಏನಪ್ಪ
ಊಟ ಗೀಟ ಮಾಡ್ಬೇಕಪ್ಪ, ಬರೀ ಕುಡಿಯೋದಂದ್ರೆ ಹೆಂಗ?
ಊಟ ಮಾಡು ನಿನ್ನ ಬರೀ ಕುಡ್ದಕ್ಕೆ.
ಎಲ್ಲ ಟೆನ್ಷನ್ದಾಗ ಎಲ್ಲಿ ಊಟ ಮಾಡೋದಾತು?
ಹುಡುಗಿ ಟೆನ್ಷನ್ ಕಮ್ಮಿ ಮಾಡ್ಕೋಬೇಕಪ್ಪ.
ಇಲ್ಲಿ ಬೀಳಾಕತ್ತಾರ ಬಿಬಿಲು.
ಬಿ ಪಿ ಬೇಕ?
ಬೇರ್ ಕೊಡೋ, ಬೇರ್ ಕುಡಿತಾನಪ್ಪ, ಬಿ ಪಿ ಬೇಡ.
ಗ್ಲಾಸ್ ತಂದಿಲ್ಲ, ಗ್ಲಾಸ್
ಗ್ಲಾಸ್ ತಂದೀನಿ, ಎಲ್ಲ ತಂದೀನಿ, ಬೇಕಾದ ಕುಡಿ ಕುಡಿ.
ಅಂತ
ಈಗ ಸ್ನ್ಯಾಕ್ಸ್ ಅದ್ರಾಗ ಇದನ್ನು ತಂದಿ ನೋಡು, ಜೀರೋ ಸೋಡಾ.
ಜೀರೋ ಸೋಡಾನ ಅದು ಕುಡಿ.
ಈಗ ಸ್ನ್ಯಾಕ್ಸ್ ತಂದೀನಿ, ಸ್ನ್ಯಾಕ್ಸ್ ಹೊಡಿ. ಸ್ನ್ಯಾಕ್ಸ್ ಇಟ್ಟಿ ನೋಡು.
ಇಷ್ಟೊಂದು ಕುಡಿಬೇಡ.
ಅಟ್ ಕುಡಿಬೇಡ ನೀನ.
ಏನ್ ಎಲ್ಲ ಟೆನ್ಷನ್ದಾಗ
ಹೇಳ್ದ ಏನು ಅದಾರಿ ಟೆನ್ಷನ್ ಅದಾರಿ ಹೇಳು ನಮಗಾರಿ ಹೇಳು.
ಎಲ್ಲ ಹುಡುಗಿಯರ ಟೆನ್ಷನ್, ಹುಡುಗಿಯರ ಟೆನ್ಷನ್.
ಹಾಂ ಏನಪ್ಪ ಚಲ್ತದ ನಿಷೇಧಾಗ ಯಾಕಡೆ ಹಾಕ್ಲತ್ತಿದಿ?
ಹಲೋ, ಇಲ್ಲೇ ಇದು ಮಾಡತ್ತೀರಣ್ಣ. ಹಲೋ ರೀ, ಇಲ್ಲೇ ಊರಾಗಿದ್ದೆ ರೀ. ಹಾಂ ರೀ, ಹೋಗ್ಯದ್ರಿ ಗಾಡಿ ಹೋಗ್ಯದ್ರಿ. ಹಾಂ ರೀ, ಫೋನ್ ಹಚ್ಚಿರಿ ನಾ ಒಳಗೆ. ಹಾಂ ಹಾಂ ಹಾಂ.
ಒಮ್ಮೆ ಕುಡಿಬೇಡಪ್ಪು, ಎರಡರದಾಗ ಹಾಕೀನಿ, ಜರ್ ಜರ್ ಕುಡಿ.
ಏ ಓಟು ಒಮ್ಮೆ ಹಾಕುಪ್ಪ.
ಒಮ್ಮೆ
ಹಾಂ, ಅದ್ರಾಗ ಇದು ಜೀವನದಾಗ
ನೋಡು ಚಲ್ಲಂಗಿದಿ, ಕುಡಿಬಾರ್ದು ಉಳ್ಳಾರ್ದೆ ನೋಡು, ಹೇಳಿದ್ ಕೇಳು.
ಏನಾಗಲ್ಲ ತೋರು.
ಅದು ಏನ್ರಿ ಆಗ್ಯದ ಅದಾರಿ ಹೇಳು ನಮಗರಿ.
ಎಲ್ಲ ಹುಡುಗಿಯರ ಟೆನ್ಷನ್, ಏನು ಮಾಡೋದು ಎಲ್ಲ ಹೇಳಾರ್ದಂಗೆ ಎಲ್ಲ ಪರಿಸ್ಥಿತಿ ನಮ್ಮ
ಹಾಂ ಏನ್ ಹುಡುಗಿಯರ್ ಟೆನ್ಷನ್? ಹಾ, ಹಿಂಗ್ ಕುಡ್ಕೋತ್ ಕೂತ್ರೆ ಹೆಂಗ್ ಹೇಳು?
ಏನು ಮಾಡೋದು
ಕುಡಿದ್ರೇನು ಹುಡುಗ ಟೆನ್ಷನ್ ಹೋಗ್ತದ?
ಏನು ಮಾಡೋದು ಕುಡು ಕುಡಿದರೆ ಬರ್ಲಿಸ್ಬಿಡೋದು.
ಒಂದು ಕುಡಿ, ಅಡ್ಡಾಡ್ ಕುಡಿತಿಲ್ಲ, ಬೀರ್ನು ಕುಡಿತಿ, ಈ ಕಡೆ ಬಿ ಪಿನು ಕುಡಿತಿ, ಹೆಂಗೋ?
ಹಾ,
ಹಾ, ಏನಪ್ಪ ನೀ ಹೇಳೋದೇ ನಿತ್ತದ ನಾವು.
ಏನು ಮಾಡೋದು ಎಲ್ಲ ಟೆನ್ಷನ್.
ಹೇಳ, ಆ ಹುಡುಗಿ ಯಾರು ಹೇಳು, ನಾ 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 ಸಾಲ್ವ್ ಮಾಡ್ತೀನಿ ಹೇಳು.
ಹುಡುಗಿ ಹೆಂಗೆ ಹೇಳೋದಂಗದು, ಏನು ಸಾಲ್ವ್ ಮಾಡೋದಾಗಲ್ಲ.
ಆ ಹುಡುಗಿ ಹೆಸರು ಏನು?
ಸುಮ್ಮನೆ ಏನು ಮಾಡೋದೆಲ್ಲ
ಹಾ, ಯಾಕೆ ಏನು ಮಾಡ್ಯಾಳ ಈಗ?
ಬಿಟ್ಟು ಹೋಗ್ಯಾಳ.
ಬಿಟ್ಟು ಹೋಗ್ಯಾಳ?
ಹ್ಞೂ
ಎಷ್ಟು ವರ್ಷ ಐತಿದು ನಡ್ದು? ಹಾ ನೋಡು ದೋಸ್ತ, ಅದಕ್ಕೆ ಲವ್ ಮಾಡ್ಬೇಡ್ರು ಲವ್ ಮಾಡ್ಬೇಡ್ರು ಅಂದ್ರೆ ಕಿಂಗ್ ಲವ್ ಮಾಡ್ಕೆ ಕುಡ್ಕೋತ ಕುಂದ್ರದು.
ಎರಡು ಮೂರು ವರ್ಷ ಆಯಿತು.
ಏನ್ ಮಾಡ್ತಿ? ಏನ್ ಹೇಳತ್ತಿ? ಹೇಳದ್ರ ಏನದ ಅವ್ರಿಗೆ?
ಹ್ಮ್,
ಏನು ಕುಡ್ಲಿಕ್ಕೆ ಹಚ್ಚಿ ಹೋಗ್ತಾರ ನೋಡು, ಏನು ಮಾಡಿದೆ ಇನ್ನು
ಅವ್ರು ಅವ್ರು ಆರಾಮ ಅದಾರು, ನೀ ಕುಡ್ದಕ್ಕೆ ನೀ ಹಾಳಾತಿ, ಅವ್ರು ಆರಾಮ ಉಂಡು ತಿಂದು ಆರಾಮ ಅದಾರ ಅವ್ರ ಮನ್ಯಾಗ.
ಹ್ಮ್ ನೀ ಯಾಕೆ ಹಾಳಾಯ್ತಿ? ನೀನು ಬಿಡು, ಬಿಟ್ಟಾಗಳಂತ ನೀ ಟೆನ್ಷನ್ದಾಗ ಇರಬೇಡ.
ಹ್ಮ್, ನೀ ಟೆನ್ಷನ್ದಾಗಿದ್ರೆ ಅದಕ್ಕೆ ಹೇಳು.
ಹಾ, ಬೇರೆ ಅಕ್ಕಿ ಇಲ್ಲ ಇನ್ನೊಬ್ಬಕ್ಕೆ ಸಿಗ್ತಾಳ.
ಹ್ಮ್, ಏ ಜಗತ್ನಾಗ ಒಬ್ಬಕಿನೇ ಹೇಳೇನು?
ಹಾ,
ಹಾ, ಹಾಗ ಮನಿ ಕಡೆ ನೋಡು, ನಿನ್ನ ನೋಡೋದು ಏನ್ ಕುಡಿಯೋದು ಏನ್ ಸುದ್ದಿ. ಹಾ, ಎರಡೆರಡು ಬೀರ ಒಂದೊಂದು ಬಿ ಪಿ ಅಂದ್ರ ಮುಂಜಾನೆ
ಏನು ಮಾಡೋದು ಈಗ?
ಏನು ಆ ಥರ ಕುಡಿದ್ರೆ ಹೆಂಗ?
ಸಂಜೆಕಿ
ಊಟ ಇಲ್ಲ, ಹಟ್ಟಿ ಊಟ ಕೂಳಿಲ್ಲ, ಇದು ಮಾಡ್ತಿ ಬರೀ
ಏನು ಮಾಡೋದು ಈಗೆಲ್ಲ
ಹೆಂಗು?
ಕುಡಿಯೋದ ಅಂದ್ರೆ ಹೆಂಗ?
ಟೆನ್ಷನ.
ಇಲ್ಲ, ನೀ ನಡಿನಿ, ಆಕೆ ಯಾರು ನನಗೆ ಹೇಳ ನಡಿನಿ,
ಹ್ಮ್ ಹಾ ನೋಡ,
ಎಲ್ಲಿ ಹೋದ್ರು ಬಿಡು ಈಗ.
ಏ ಹೇಳು ನಡಿ ನಡಿ, ಅವ್ರ ಮನೆಗೆ ಹೋಗ್ ನಡಿ.
ಹೇಳ ನಡಿನಿ, ನಡಿ ಅವ್ರ ಮನೆಗೆ ಹೋಗ್ ನಡಿ ನಡಿ. ಏ ಬಾ, ಅವಕಾಶ ನಿನ್ನ ಬಿದ್ದಿ.
ನಿಜ ಆಗ್ಯದ.
ಹ್ಮ್ ನಿಶ್ಚಯ ಆಗ್ಯದ.
ಏ ನೀ ಗಾಡಿ ಮೇಲೆ ಕುಂದ್ರಲೆ, ಏ ನಾ ಕುಂದಿರ್ತೀನಿ ಸರಿ.
ಹಾ, ಕುಂಡ್ರ ಕುಂಡ್ರ ಕುಂಡ್ರ.
ಏ ನಾ ಏನಪ್ಪ ನಿನಗೆ ಹೇಳಿದ್ರೆ ಕೇಳವಲ್ಲ ಬಿಡವಲ್ಲ.
ಹೇಳೋದ್ ನಿತ್ತದಪ್ಪ, ಏನ್ ಮಾ ಹೇಳೋದು?
ಕುಂದ್ರ, ಏ ಕುಂದ್ರಸ ಅವನಿಗೆ, ಹಿಡಿ ಹಿಡಿ ಅವನಿಗೆ, ಹಿಡಿದು ಕುಂದ್ರ.
ಏ ಹಿಡಿ, ಕುಂಡ್ರ ಕುಂಡ್ರ ಕುಂಡ್ರ.
ಏ ಒದ್ದಾಡ್ಬೇಡ್ರಿ ಓ ನಿಮ್ಮ, ಏ ಒದ್ದಾಡ್ತಿ ಮಂಜು, ಹೆಂಗಪ್ಪ ನೀ?
ಕಂಟ್ರೋಲ್ ಸಿಗಲ್ಲ ನೋಡು, ಅದ್ದಾಡ್ಲತ್ತಾನ.
ಆ ಟ್ಯಾಕ್ ಕುಡಿಬೇಕು,
ಇಲ್ಲಿ ಹಾಗೆ
ಇಳಿ ಇಳಿಸ್ಕೋರು ಹಂಗ ನೀನು.
ಯಾವ ಕೈ ಕೊಟ್ಟ ಅಂತ ಹೇಳ್ತಾನ, ನಡಿ ತೋರ್ಸ್ ನೋಡಮ್. ಯಾವ ಮಾಡ್ ನಡಿ ತೋರ್ಸ್ ನಡಿ, ನಮ್ಮ ಹುಡುಗಿ ಮನಿ ತೋರ್ಸಾಕತ್ ನಡಿ. ಯಾವ್ದು ಎಲ್ಲಿ ಎಲ್ಲಿ ಯಾವ ಆಕಿ ತೋರ್ಸ ನೋಡಮ್ ಆಕಿ
ಯಾವ್ದು ಯಾವ್ದು ಮನಿ?
ಇದೆ ನೀರು ಇದೆ. ಹ್ಞೂ
ಇದೆ ನಡಿ
ಕಟ್
ದೋಸ್ತ. ಮಾ ಬಾ ನೋಡಮ್ ಬಾ ದೋಸ್ತ, ಅದಾಳೆ ನೋಡಮ್ ಬಾ ದೋಸ್ತ.
ಸಮಾಧಾನ ಸಮಾಧಾನದಿಂದ.
ನಮ್ಮ ಹುಡುಗಿ ಅದಾಳೆ ನೋಡಮ್ ಬಾ ದೋಸ್ತ.
ಹ್ಮ್
ಚಾವಿನೇ ಹಾಕೈತಲ್ಲ.
ಇದೇ ಹಾಕ್ಯದಲ್ಲೋ ನಿಮ್ಮ ಹುಡುಗಿ ಮನಿ
ಕರು
ಯಾರೇನವ್ರಿ?
ಅಪ್ಪಿ.
ಈ ಮನೆಯವ್ರ ಕೀಲಿ ಹಾಕಿರಲ್ರಿ ಎಲ್ಲಿಗಾರಿ?
ಏನ ಏನಣ್ಣ? ಅವ್ರ ಮೊನ್ನೆ ಲಗ್ನ ಇರಲ್ಲ, ಬೆಂಗಳೂರು ಅವ್ರ ಹನಿಮೂನಿ.
ಹನುಮನಿಗೆ ಮದುಮಗ ಇಲ್ಲೇನ್ರಿ?
ಹ್ಞೂ,
ಹನುಮನಿಗೆ ಹೋಗ್ಯಾಳ್ರಿ.
ಅವ್ರ ಮೊನ್ನೆ ಲಗ್ನ ಆಗ್ಬಿಟ್ಟದ, ಹೋಗ್ಯಾರ, ನಿನ್ನೆನೆ ಹೋಗ್ಬೋದ್ರಿ ಅವ್ರು.
ಮನೆ ಹೆಂಗೆ
ಯಾರ ಜೊತೆ ರೀ?
ಯಾರ ಬೆಂಗಳೂರು ಹೊಟ್ರಿ.
ಮತ್ತೆ ಇದು ಮನಿ ಅವ್ರದಲ್ರಿ?
ಅವ್ರಲ್ರಿ, ನಾವು ನಮ್ದ್ರಿ, ಬಾಡಿಗೆ ಕೊಟ್ಟಿರಿ ನಾವು.
ಬಾಡಿಗೆ ಕೊಟ್ರಿ?
ಹ್ಞೂ ರೀ.
ನೋಡಮ್ ನೋಡಿ.
ಇಲ್ಲಿ ನಾವೇ ಹಾಕ್ತೀವ್ರಿ.
ಇವು ಸಾಮಾನ್ಯ ಎಲ್ಲ ಒಯ್ದಾರ ಏನ್ರಿ?
ಯಪ್ಪೋ, ಬಿಟ್ಟು ನೀವು.
ಹ್ಞೂ, ಎಲ್ಲ ಇದಾರೆ.
ಅಂಜು ಏನೋ ಇದು ಕಟ್ಟಾಗಲ್ಲ.
ಒಟ್ಟು ಏನೂ ಇಲ್ರಿ ಇದ್ರಾಗ?
ಏನಿಲ್ರಿ, ಅವ್ರು ಬೆಂಗಳೂರು ಅವ್ರು ನಿನ್ನೆ ಹೋದ್ರಿ, ನಿನ್ನೆ ಬರೋದು, ನಿನ್ನೆ ಹೋಗ್ಯಾರ.
ಹೋಗ್ಯಾರ್ರಿ?
ಹೋಗ್ಯಾರ.
ಎಷ್ಟ್ ಮಂದಿ ಇದ್ರಿ ಇದ್ರಾಗ?
ಒಂದ್ ನಾಲ್ಕು ನಾಲ್ಕು ಮಂದಿ ಇದಾರೆ ನೋಡ್ರಿ.
ಹೋಗ್ಯಾರ ನಾಗೈತ್ರಿ ಅಂಜು.
ಹ್ಞೂ ರೀ.
ಎಲ್ಲಿ ಹೋಗ್ರಿ ಅವರು?
ಬೆಂಗಳೂರು ಹೋಗ್ಯಾರ.
ಹ್ಯಾಂಗೋ ಹಿಂಗಂದ್ರ ನೀ?
ಎಲ್ಲಿ ಲಗ್ನ ಆಯ್ತಪ್ಪ?
ಹ್ಞೂ ರೀ, ಐತ್ರಿ, ಬೆಂಗಳೂರು ಹೋಗ್ಬಿಟ್ಟಾರಿ.
ನೋಡ್ರಿ, ಇವ ಹಾರ್ಡ್ಲಿ ಆ ಹುಡುಗಿಗೆ ಲವ್ ಮಾಡ್ರಿ.
ಹ್ಞೂ ರೀ.
ಯಪ್ಪೋ, ಬಾಳ ನಂಬಿದಾರ ಆಕಿಗೆ.
ಹಿಂಗ ಇವನಿಗೆ ಕೈ ಕೊಟ್ಟು ಬ್ಯಾರೆ ಅದನ್ನ ಲಗ್ನ ಆಗಿ ಹೋಗ್ಯಾಳ. ಇದಕ್ ನ್ಯಾಯ ಏನ್ರಿ?
ನಾ ಅವ್ರಿಗೆ ಗೊತ್ತು, ನಮಗೆ ಗೊತ್ತೇನ್ರಿ.
ಈಗ ಹ್ಯಾಂಗ ಮಾಡಿದ್ರಿ? ನಮ್ ನಮ್ ಜೀವನ ಹೆಂಗತ್ರಿ?
ಹೋರಿ, ಆಯ್ತು, ನೀವು ಆಕಿ ನೋಡ್ರಿ.
ಅವ ಆಕಿನ ಕಾಲ ಕುಡ್ದು ಕುಡ್ದು ಹಿಂಗ ಆಗ್ಯಾನ ನೋಡ್ರಿ.
ಹ್ಮ್.
ಹ್ಯಾಂಗ ಮಾಡದ್ರಿ?
ಕುಡ್ದೇ ಜೀವನ. ಏ, ಇನ್ನೊಂದ್ ಎರಡು ಕೊಟ್ಟ ತಂಬ್ರ ಹೋಗ್ರಿ.
ಏ ಏ ಏ
ಕೊಡ್ತಂಬ್ರ ಹೋಯ್ ಹೋಯ್ ಹೋಯ್.
ಏ, ಇವನಿಗೆ ಮನಿ ಕರ್ಕೊಂಡು ಹೋಗೋನಿ.
ನಡಿ ನಡಿ
ಏ, ಕ್ವಾಟ್ರ್ ಕ್ವಾಟ್ರ್
ಮನಿಗೆ
ಹೋಗ್ ನಡಿ, ಸಾಕ್ ಸಾಕ್
ತಂಬ್ರ.
ಮನಿಗೆ
ಕುಡಿ.
ಕ್ವಾಟ್ರ್ ಹೋಗ.
ಮನವೊಲಿಸು.